ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಇಲಾಖಾವಾರು ಖಾಲಿ ಇರುವಂತಹ ಹುದ್ದೆಗಳ ಮಾಹಿತಿಗೆ ಸಂಬಂಧಪಟ್ಟಾಗೆ ಅಧಿವೇಶನದಲ್ಲಿ ತುಂಬಾ ಚರ್ಚೆ ನಡೀತಾ ಇದೆ. ಈಗಾಗಲೇ ನೇಮಕಾತಿಗಳನ್ನ ಮಾಡಲೇಬೇಕು ಎನ್ನುವಂಥ ಒತ್ತಡ ಕೂಡ ಸರ್ಕಾರಕ್ಕೆ ಹೆಚ್ಚಿರೋದ್ರಿಂದ ಇವತ್ತು ಒಂದು ಮೀಟಿಂಗ್ ಕೂಡ ಇದೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗೆ. ಸೊ ಅದಾದ್ಮೇಲೆ ನೋಡಬೇಕು ಏನು ನಿರ್ಧಾರ ಬರುತ್ತೆ ಅಂತ. ಅಂಡ್ ಒಟ್ಟಾರೆ ತುಂಬಾ ಜನ ಆಸ್ಪಿರೆಂಟ್ಸ್ ಇದನ್ನ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ ಆಗಾಗ, ಯಾವ ಯಾವ ಇಲಾಖೆಯಲ್ಲಿ ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದೆ, ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ, ಕಾರಣ ನಾವು ಪ್ರಿಪ್ರೇಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ. ಇತ್ತೀಚೆಗೆ ಸಿಕ್ಕಂತ ಮಾಹಿತಿ ಇದು. ಕೃಷಿ ಇಲಾಖೆ, ಯಾರು ಕೃಷಿ ಇಲಾಖೆಯ ಒಂದು ಹುದ್ದೆಗಳಿಗೆ ಓದುತ್ತಿರುವಂತಹ ಆಸ್ಪಿರೆಂಟ್ಸ್ ಇದ್ದೀರಾ, ನಿಮ್ಗಾಗಿ ಈ ಮಾಹಿತಿ. ಕೃಷಿ ಇಲಾಖೆಯಲ್ಲಿ ಒಟ್ಟು ಆರು ಸಾವಿರದ ಎಂಟುನೂರ ಎಪ್ಪತ್ತಾರು ಖಾಲಿ ಇರುವಂತಹ ಹುದ್ದೆಗಳಿದೆ. ಅಂಡ್ ಪಶುಸಂಗೋಪನೆ ಇಲಾಖೆಯಲ್ಲಿ ಹನ್ನೊಂದು ಸಾವಿರದ ಇಪ್ಪತ್ತು ಹುದ್ದೆಗಳಿದೆ. ಅಂಡ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇತ್ತೀಚೆಗೆ ಪರೀಕ್ಷೆ ಕೂಡ ಆಯಿತು, ಕಳೆದ ಬಾರಿ ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ಆಫೀಸರ್ದೆಲ್ಲ. ಸೊ ಆ ಒಂದು ಇಲಾಖೆಯಲ್ಲಿ ಎಂಟು ಸಾವಿರದ ಐದುನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇರುವಂಥದ್ದು. ಅಂಡ್ ಸಹಕಾರ ಇಲಾಖೆಯಲ್ಲಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತಾರು ಹುದ್ದೆಗಳು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಲ್ಲಿ ಆರು ಸಾವಿರದ ಒಂದೂರ ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. ಅಂಡ್ ಈ ಆಡಳಿತ ಎಪ್ಪತ್ಮೂರು, ಪರಿಸರ ಮತ್ತು ಜೀವಿಶಾಸ್ತ್ರ ಹತ್ತು ಹುದ್ದೆಗಳು, ಆರ್ಥಿಕ ಇಲಾಖೆ, ಮೀನುಗಾರಿಕೆ ಇಲಾಖೆ ಅಂಡ್ ಇಂಪಾರ್ಟೆಂಟ್ ಅರಣ್ಯ ಇಲಾಖೆ, ಯಾಕಂತಂದ್ರೆ ನೆಕ್ಸ್ಟ್ ನೋಟಿಫಿಕೇಶನ್ ಆಗೋದಿದೆ, ಆರು ಸಾವಿರದ ನಾಲ್ಕುನೂರ ಎಪ್ಪತ್ತೆಂಟು ಹುದ್ದೆಗಳು. ಅಂಡ್ ನೆಕ್ಸ್ಟ್ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣದಲ್ಲಿ ಮೂವತ್ತೇಳು ಸಾವಿರದ ಐದುನೂರ ಎಪ್ಪತ್ತೆರಡು ಹುದ್ದೆಗಳು ನೋಡ್ಬೋದು ನೀವು. ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ತುಂಬಾ ಜನ ಆಸ್ಪಿರೆಂಟ್ಸ್ ಆರೋಗ್ಯ ಇಲಾಖೆ ಹುದ್ದೆಗಳಿಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ. ಅಂಡ್ ಉನ್ನತ ಶಿಕ್ಷಣ ಹೈಯರ್ ಎಜುಕೇಶನ್ ಅಲ್ಲಿ ನೋಡಿ ಎಷ್ಟು ಹುದ್ದೆಗಳು ಖಾಲಿದೆ, ಹದಿಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. ಅಂಡ್ ಒಳಾಡಳಿತ ಇಲ್ಲೂ ಕೂಡ ಅಷ್ಟೇ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದೆ. And next important very important ಇರುವಂಥದ್ದನ್ನು ನಾನು ಹೇಳ್ತೀನಿ ಇದರಲ್ಲಿ. ನೆಕ್ಸ್ಟು ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕ ಇಲಾಖೆಯಲ್ಲೂ ಅಷ್ಟೇ ಎರಡು ಸಾವಿರದ ಆರುನೂರ ಅರವತ್ತೆಂಟು ಹುದ್ದೆಗಳು ಖಾಲಿ ಇರುವಂಥದ್ದು. ಆ್ಯಂಡ್ ಅದರ ಜೊತೆ ಸಾರಿಗೆ ಇಲಾಖೆ ನೋಡಿ, ಅದು ಕೂಡ ಯಾರು ಪ್ರಿಪ್ರೇಷನ್ ಮಾಡ್ತಾ ಇದ್ರ, ಒಂಬೈನೂರ ಹದಿನಾಲ್ಕಿದೆ. ಪ್ರವಾಸೋದ್ಯಮ ಇಲಾಖೆ, ತುಂಬ ಇಲಾಖೆ, ಒಟ್ಟಾರೆ ನಲವತ್ತ್ಮೂರು ಇಲಾಖೆಗಳನ್ನು ಸೇರಿಸಿ ಒಟ್ಟು ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನುವಂಥದ್ದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ಹುದ್ದೆಗಳನ್ನ ಯಾವಾಗ ಸರ್ಕಾರ ಭರ್ತಿ ಮಾಡಿಕೊಳ್ಳುತ್ತೆ ಅನ್ನುವಂಥದ್ದೇ ಈಗಿರುವಂಥ ಬಹುಮುಖ್ಯವಾದಂಥ ಪ್ರಶ್ನೆ. ಅಂಡ್ ಇಷ್ಟು ಖಾಲಿ ಇರುವ ಹುದ್ದೆಗಳನ್ನ ಒಟ್ಟಿಗೆ ಭರ್ತಿ ಮಾಡ್ಕೊಳ್ತಾರ, ಅದು ಸಾಧ್ಯನಾ ಅಂತ ಅನ್ನೋದಾದ್ರೆ ಒಟ್ಟು ಒಟ್ಟಾರೆಯಾಗಿ ಇಷ್ಟು ಹುದ್ದೆಗಳನ್ನ ಒಟ್ಟಿಗೆ ಭರ್ತಿ ಮಾಡಿಕೊಳ್ಳುವಂಥದ್ದು ಸಾಧ್ಯವಿಲ್ಲ. ಸೊ ಹಾಗಾದ್ರೆ ಯಾವ್ಯಾವ್ದನ್ನ ಈಗ ಇಮಿಡಿಯೇಟ್ ಆಗಿ ಭರ್ತಿ ಮಾಡ್ಕೊಳ್ಬೋದು ಅಂತಂದ್ರೆ, ಆರ್ಥಿಕ ಇಲಾಖೆ ಯಾವುದಕ್ಕೆಲ್ಲ ಅನುಮೋದನೆ ಕೊಟ್ಟಿರುತ್ತೆ, ಅಂದ್ರೆ ಅನುಮತಿ ಕೊಟ್ಟಿರುತ್ತೆ, ಆ ಹುದ್ದೆಗಳು ಫಸ್ಟ್ ನೋಟಿಫಿಕೇಶನ್ ಆಗುತ್ತೆ. ಹಾಗಾದ್ರೆ ಇಷ್ಟು ಖಾಲಿ ಇರುವ ಹುದ್ದೆಗಳಲ್ಲಿ ಎಷ್ಟು ಹುದ್ದೆಗಳಿಗೆ ಅನುಮತಿ ಸಿಕ್ಕಿದೆ ಅನ್ನೋದನ್ನ ನೋಡೋಣ ಬನ್ನಿ.
ಇಷ್ಟೊತ್ತು ನೀವು ಖಾಲಿ ಇರುವಂತಹ ಹುದ್ದೆಗಳ ಮಾಹಿತಿಯನ್ನ ತಿಳ್ಕೊಂಡ್ರಿ. ಈಗ ಆರ್ಥಿಕ ಇಲಾಖೆಯಿಂದ ಭರ್ತಿ ಮಾಡಿಕೊಳ್ಳಲು ಮಂಜೂರಾತಿ ನೀಡಲಾಗಿರುವ ಅಂದ್ರೆ ಅನುಮತಿ ನೀಡಲಾಗಿರುವ ಹುದ್ದೆಗಳ ಮಾಹಿತಿ. ಅಂದ್ರೆ ಕೃಷಿ ಇಲಾಖೆ ಒಟ್ಟು ನಾನು ಅಲ್ಲಿ ತಿಳಿಸಿ ತಿಳಿಸಿದ್ದೆ ನಿಮಗೆ ನಲವತ್ತಕ್ಕೂ ಹೆಚ್ಚು ಇಲಾಖೆಗಳಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇದೆ ಅಂತ. ಬಟ್ ಇಲ್ಲಿ ಕೇವಲ ಮೂವತ್ತೆರಡು ಇಲಾಖೆಗಳ ಒಂದು ಬೇರೆ ಬೇರೆ ಹುದ್ದೆಗಳಿಗೆ ಮಾತ್ರ ಕೆಲವೊಂದಿಷ್ಟು ಹುದ್ದೆಗಳಿಗೆ ಅನುಮತಿ ಸಿಕ್ಕಿರುವಂಥದ್ದು. ಕೃಷಿ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು, ಗ್ರೂಪ್ ಎ ಹುದ್ದೆಗಳು ಎಷ್ಟು ಅಂತಂದ್ರೆ ಗ್ರೂಪ್ ಎ ಅಲ್ಲಿ ಎಪ್ಪತ್ತೆರಡು ಹುದ್ದೆಗಳ ಭರ್ತಿಗೆ ಈಗ ಅನುಮತಿ ಇರುವಂಥದ್ದು. ಗ್ರೂಪ್ ಬಿ ನೂರು ಹುದ್ದೆಗಳು, ಗ್ರೂಪ್ ಸಿ ಮುನ್ನೂರ ಎಂಬತ್ತೊಂದು, ಒಟ್ಟು ಐದುನೂರ ಐವತ್ಮೂರು ಹುದ್ದೆಗಳಿಗೆ ಈಗ ಆ, ಅನುಮತಿ ಆಲ್ರೆಡಿ ಇರುವಂಥದ್ದು ಆರ್ಥಿಕ ಇಲಾಖೆ, ಅಂದ್ರೆ ನೋಟಿಫಿಕೇಶನ್ ಮಾಡಬಹುದು ಅನ್ನೋ ರೀತಿ. ಅಂಡ್ ಪಶುಸಂಗೋಪನೆ ಇಲಾಖೆಯಲ್ಲೂ ಕೂಡ ಇಪ್ಪತ್ತೆರಡು ಗ್ರೂಪ್ ಎ ಪೋಸ್ಟ್ ಇದೆ, ಗ್ರೂಪ್ ಬಿ ಯಾವುದೂ ಇಲ್ಲ, ಗ್ರೂಪ್ ಸಿ ಒಂಬತ್ತು ಪೋಸ್ಟ್ ಇದೆ, ಒಟ್ಟು ಮೂವತ್ತೊಂದು. ಅಂಡ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಗ್ರೂಪ್ ಎ ಏಳು ಪೋಸ್ಟ್ ಇದೆ, ಗ್ರೂಪ್ ಬಿ ಮತ್ತು ಸಿ ಯಾವುದೂ ಇಲ್ಲ. ಸಹಕಾರ ಇಲಾಖೆಯಲ್ಲಂತೂ ಗ್ರೂಪ್ ಬಿ ಹತ್ತಿದೆ, ಗ್ರೂಪ್ ಸಿ ನೂರ ಎಪ್ಪತ್ತಿದೆ, ಒಟ್ಟು ನೂರ ಎಂಬತ್ತಿದೆ. ಅಂಡ್ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆಗಳ ಇಲಾಖೆಯಲ್ಲಿ ಎರಡು ಗ್ರೂಪ್ ಎ ಪೋಸ್ಟ್ ಇದೆ, ಗ್ರೂಪ್ ಸಿ ಐವತ್ತಾರು ಪೋಸ್ಟ್, ಅಂದ್ರೆ ಅನುಮತಿ ಸಿಕ್ಕಿರುವಂಥದ್ದು ಪೋಸ್ಟ್ಗಳದ್ದು ಐವತ್ತೆಂಟಿದೆ. ಪರಿಸರ ಮತ್ತು ಜೀವಿಶಾಸ್ತ್ರ ಅಲ್ಲೂ ಕೂಡ ತೊಂಬತ್ತೆರಡು ಪೋಸ್ಟ್ ಇದೆ. ಇಂಧನ ಇಲಾಖೆಯಲ್ಲಿ ಎರಡು ಸಾವಿರದ ನಾಲ್ಕುನೂರು, ಆಮೇಲೆ ಆರ್ಥಿಕ ಇಲಾಖೆಗೆ ಸಂಬಂಧಪಟ್ಟ ಎರಡು ಸಾವಿರದ ಎರಡುನೂರ ನಲವತ್ತ್ಮೂರು, ಆಹಾರ ಮತ್ತು ನಾಗರಿಕ ಸರಬರಾಜು ಮೂರು ಹುದ್ದೆಗಳು. ಆ್ಯಂಡ್ ಅದರ ಜೊತೆ ಬೇರೆ ಬೇರೆ ನೋಡ್ಬೋದು ನೀವು. ಉನ್ನತ ಶಿಕ್ಷಣದಲ್ಲಿ ಐದುನೂರ ಐವತ್ತೇಳು ಹುದ್ದೆಗಳಿಗೆ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮತಿ ಸಿಕ್ಕಿರುವಂಥದ್ದು. ಆ್ಯಂಡ್ ಗಣಿ ಗಣಿ ಇಲಾಖೆಯಲ್ಲೂ ಕೂಡ ಹದಿನೆಂಟು ಹುದ್ದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇದರಲ್ಲಿ ಬೇರೆ ಬೇರೆ ಹುದ್ದೆಗಳೆಲ್ಲವೂ ಕೂಡ ಇದೆ, including P D O three fifty one ಇದೆ. ಆ್ಯಂಡ್ ಸಾರಿಗೆ ಇಲಾಖೆಯಲ್ಲೂ ಅತಿ ಹೆಚ್ಚು ಹುದ್ದೆಗಳಲ್ಲಿ ನೋಡ್ಬೋದು ನೀವು ಅನುಮತಿ ಸಿಕ್ಕಿರುವಂಥದ್ದು ಆರು ಸಾವಿರದ ಎಂಟುನೂರ ನಲವತ್ತೇಳು. ಆ್ಯಂಡ್ ನೆಕ್ಸ್ಟು ನಗರಾಭಿವೃದ್ಧಿಯಲ್ಲಿ ನೂರ ಎಂಬತ್ತೈದು. ಈ ರೀತಿ ಬೇರೆ ಬೇರೆ ಶಾಲಾ ಮತ್ತು ಸಾಕ್ಷರತಾ ಐದು ಸಾವಿರದ ಎರಡುನೂರ ಅರವತ್ತೇಳು ಅಷ್ಟೇ ಆರ್ಥಿಕ ಇಲಾಖೆಯಿಂದ ಈಗ ಮಂಜೂರಾಗಿರೋ ಹುದ್ದೆಗಳು. ಇನ್ನೂ ಆಗುತ್ತೆ, ಆಗಲ್ಲ ಅಂತಲ್ಲ, ಇನ್ನೂ ಏನೇನು ಖಾಲಿ ಇದೆ ಬೇರೆ ಬೇರೆ ಇದರಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಕೆಲವೊಂದಿಷ್ಟು ಇಲಾಖೆಗಳದ್ದು ಮಾಹಿತಿ ಇಲ್ಲ, ಸೊ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಅದನ್ನು ಕೂಡ ನಾನು ಮಾಹಿತಿ ನೀಡ್ತೀನಿ. ಒಟ್ಟಾರೆ ಈ ಮೂವತ್ತೆರಡು ಇಲಾಖೆಗಳಲ್ಲಿ ಒಂದಿಷ್ಟು ಹುದ್ದೆಗಳಿಗೆ ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಭರ್ತಿ ಮಾಡಿಕೊಳ್ಳಲು ಮಂಜೂರಾತಿಯನ್ನು ನೀಡಲಾಗಿರುವಂತಹ ಹುದ್ದೆಗಳಿದೆ. Group A, group B post, group C, ಇದರಲ್ಲಿ F D, S D A ಬೇರೆ ಬೇರೆ ಎಲ್ಲ ಹುದ್ದೆಗಳು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಒಟ್ಟಾರೆ ನೀವು ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಇವತ್ತು ಒಂದು ಮೀಟಿಂಗ್ ಇದೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಒಳ ಮೀಸಲಾತಿ ಕುರಿತಂತೆ. ಸೊ ಅದು ಏನಾಗುತ್ತೆ ಫೈನಲ್ ಆದ ಮೇಲೆ ನಿಮಗೆ ಅಂತಿಮವಾದಂಥ ಒಂದು ಮಾಹಿತಿ ಸಿಗುತ್ತೆ ನೋಟಿಫಿಕೇಶನ್ ಬಗ್ಗೆ. ಸೊ ಅದರಲ್ಲಿ ಏನಾದರೂ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ನೋಟಿಫಿಕೇಶನ್ ಮಾಡ್ತೀವಿ ಅಂದರೂ ಕೂಡ ಸದ್ಯಕ್ಕೆ ಕೋರ್ಟಲ್ಲಿ ಹಿಯರಿಂಗ್ ಇದೆ. ಜನವರಿ ತಿಂಗಳಾದ ನಂತರ ಅದು ನಿಮಗೆ ಅಧಿಕೃತವಾದಂಥ ಮಾಹಿತಿ ಸಿಗುತ್ತೆ. ಒಟ್ಟಾರೆ ಖಾಲಿ ಇರೋ ಹುದ್ದೆಗಳ ಕುರಿತಾಗಿ ಇಷ್ಟು ಮಾಹಿತಿ ಇದೆ. ಧನ್ಯವಾದಗಳು.